ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಇವತ್ತಿನ ಲಾಗ್ ಚಾಲೂ ಮಾಡಾಕತ್ತೀನಿ. ಟೈಮ್ ಒಂದು ಏಳು ಗಂಟೆ ಆಗೈತೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ನೋಡಿ. ಮತ್ತು ಯಾಕಂದ್ರೆ ನೀ ಚೇಂಜ್ ಆಗೈತೆ ನೋಡಿ ಸ್ನೇಹಿತರೆ, ಸ್ವಲ್ಪ ಹುಷಾರಿಲ್ದಂಗೆ ಐತಲ್ಲ. ನಿನ್ನೆ ರಾತ್ರಿ ಏನು ಜ್ವರ ಬಂದಿಲ್ಲ ರೀ, ಹುಷಾರಾಗೈತಿ. ಈಗ ಸ್ವಲ್ಪ ನೆಗಡಿ ಅದು ಇದಾಗೈತೆ ನೋಡಿ. ಬನ್ನಿ ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ನೀರು ಬೈದು ಅಷ್ಟು ಅಂಗಳ ತೊಳ್ಕೊಂಡಿನಿ ರೀ. ಇವತ್ತು ನಿಮ್ಮ ಮನೆ ಎಲ್ಲ ಕ್ಲೀನ್ ಆಗೈತೆ. ಮನೆ ತೊಳಿಬೇಕು ರೀ, ಇನ್ನು ಪಡ್ಸಾಲಿ ತೊಳಿಬೇಕು. ಶ್ರಾವಣಿ ಹೋಮ್ವರ್ಕ್ ಬರೆಯಕತ್ತ ಸ್ನೇಹಿತರೆ. ಬನ್ನಿ, ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಫ್ರೆಶ್ನಾಗ ಇದ್ದೀನಿ ರೀ. ಅಡುಗೆ ಮನೆ ತೊಳ್ದೀನಿ ರೀ. ನೋಡಿ, ಇದು ಗ್ಯಾಸ್ ಪೂಜೆ ಮಾಡೀನಿ. ಈಗ ಅಲಸಂದೆ ಕಾಳು ಹುರ್ದೀನಿ ರೀ. ಕುದಿಯಾಕ ಹಾಕ್ಬೇಕು ರೀ. ಅಲಸಂದೆ ಕಾಳು ಪಲ್ಯ ಮಾಡಬೇಕು. ಅಲಸಂದೆ ಕಾಳು ಪಲ್ಯ ಚಪಾತಿ ಮಾಡ್ಬೇಕು ನೋಡಿ ಇವತ್ತು. ಶ್ರಾವಣಿದು ಸ್ಕೂಲ್ ಇಲ್ಲ ಅಂತ ಯಾಕಂದ್ರೆ ಸ್ನೇಹಿತರೆ ಗೊತ್ತಿಲ್ಲ. ಇನ್ನು ಬಾಂಡೆ ಅದಾವೆ ರೀ, ನೀರು ತುಂಬಬೇಕು. ಬಾಂಡೆನ ಬಾಂಡೆ ಅದಾವ, ಸ್ವಲ್ಪ ಅದಾವೆ ಬಾಂಡೆ. ಬನ್ನಿ ಸ್ನೇಹಿತರೆ, ಹಿಟ್ಟು ನಾದ್ತೀನಿ. ಅಲಸಂದೆ ಕಾಳು ಪಲ್ಯ ಮಾಡಿ ಪಡ್ಸಲೆ ತೊಳಿಬೇಕು. ತೊಳ್ಕೇರಿ ಮತ್ತೆ ಸಿಗ್ತೀವಿ ನೋಡಿ ನಿಮ್ಗೆ. ಒಂದು ಶೇಂಗಾ ಕಾಳು ಹುರ್ಕೊಂಡು ನೋಡಿ, ಸಾಂಬಾರು ಮಾಡಿದ್ರೆ ಕಟ್ ಮಾಡೀನಿ ರೀ. ನೋಡೋದು ಹೆಂಗೆ ಆಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಬನ್ನಿ, ಮಾಡಾಗೈತೆ ನೋಡಿ ಇವತ್ತು. ನಿನ್ನೆ ಮಾಡಾಗಿ ಮಳೆ ಬಂದೈತಿ, ಇವತ್ತು ಮಾಡಾಗೈತೆ ನೋಡಿ ಸ್ನೇಹಿತರೆ. ಏನು ಮಾಡೋದು ರೀ ಸ್ನೇಹಿತರೆ? ಪಡ್ಸಾಲಿ ಎಲ್ಲ ಒಸು ಮನೆ ತೊಳ್ಕೊಂಡೆ. ಶುಕ್ರವಾರ ಅಲ್ಲ ಇವತ್ತು. ಮೊದಲೇ ಗ್ಯಾಸ್ ಕಟ್ಟಿಲ್ಲ ತೊಳ್ಕೊಯ್ದೆ. ಅನ್ನಕ್ಕೆ ಇಟ್ಟೀನಿ ರೀ ಆ ಕಡೆ. ಈ ಕಡೆ ಸಾಂಬಾರು ಮಾಡೀನಿ. ಶ್ರಾವಣಿದು ಸ್ಕೂಲ್ ಇಲ್ರಿ, ಮನ್ಯಾಗ ಇರ್ತಾರೆ. ಯಾವ್ದಾರ ಬಾಯಿ ಸೇವೆ ಉಣ್ತಾರೆ ಬಿಡು ಅಂತೇಳಿ ಅನ್ನ ಸಾರು. ಅವ್ರ ಮನ್ಯಾಗಿದ್ರೆ ಅಡುಗೆ ಒಂದು ಯಾವ್ದು ಹೆಚ್ಚಿ ಮಾಡಿರ್ತ ನೋಡಿ. ಒಂದ್ಸಲ ಉಣ್ ಇದು ಇದು ಗೋಧಿ ಹಿಟ್ಟು ನಾದಿ ನೋಡಿ ಚಪಾತಿ ಮಾಡಾಕ. ಈ ಕಡೆ ಅಲಸಂದಿ ಕಾಳು ಕುದಿಯಾಕಿ ಪಲ್ಯ ಮಾಡಿ ನೋಡಿ, ಅಲಸಂದಿ ಕಾಳು ಪಲ್ಯ ಮಾಡೀನಿ. ಬನ್ನಿ ಸ್ನೇಹಿತರೆ, ಈ ಅನ್ನ ಸಾರನ ಆಯ್ತು, ಅಲಸಂದಿ ಕಾಳು ಪಲ್ಯನೂ ಆಯ್ತು, ಚಪಾತಿ ಹಿಟ್ಟು ನಾದಿದ್ದು ಆಯಿತು. ಇನ್ನು ಚಪಾತಿ ಮಾಡಬೇಕು. ಇನ್ನು ಪಲ್ಯಕ್ಕೆ ಇದು ಅನ್ನ ಕುದಿಯಾಕತ್ತೈತ್ರಿ. ಅನ್ನ ಆಗಿಂದ ಇಳಿವಿ. ಹೌದು, ನೀರು ಬಂದಾವ ಬರ್ರಿ, ನೀರು ಬಂದಾವ. ಅವ್ರು ಏನು ಮಾಡಾಕತ್ತಾರ ನೋಡೋಣ ಬರ್ರಿ ಸ್ನೇಹಿತರೆ. ಕುಡಿಯೋ ನೀರು ಬಂದ ನೋಡಿ, ಗುಂಡಿಗೆ ತಿಕ್ಕಾಕಿಟ್ಟಿನಿ. ಇವು ನಿನ್ನೆ ಮ ದಿನ ಬರ್ತಾವ್ರಿ ಕುಡಿಯೋ ನೀರು. ಮ ನಿನ್ನೆ ತುಂಬಿನಿ, ಅದಕ್ಕೆ ತೊಗೊಲಿಲ್ಲ ರೀ. ನೋಡಿ, ಅಟ್ಟು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಇವಾಗ ನೋಡಿ, ಶ್ರಾವಣಿ ನೀರು ಕುಡು ಕುಡಿ ಹೆಂಗೆ ನೋಡಕತ್ತಾವ ನೋಡಿ. ಇಷ್ಟು ಬಾಂಡೆ ತಿಕ್ಕಬೇಕು, ನೀರು ಕಸಕ್ಕೆ ಹಾಕಿ ಜಳಕ ಮಾಡಿಸ್ಬೇಕು. ಟೈಮು ಒಂಬತ್ತು ಗಂಟೆ ಆಗೈತೆ. ಬನ್ನಿ ಸ್ನೇಹಿತರೆ, ಒಂಬತ್ತು ಗಂಟೆ ಕರೆಕ್ಟ್ ಆಗೈತೆ ನೋಡಿ. ಬನ್ನಿ, ಬಡ ಬಡ ಮೊಸ್ರು ತಿಕ್ಕಿ ಅವ್ರಿಗೆ ಜಳಕ ಮಾಡಿಸಿ ಚಪಾತಿ ಮಾಡ್ತೀನಿ ರೀ. ಹತ್ತು ಗಂಟೆ ಆಗುತ್ತೆ ನೋಡಿ. ಅವ್ರಿಗೆ ಉಣ್ಣಾಕೆ ಕೊಡ್ತೀನಿ ರೀ. ಇಲ್ಲ ಸಾಲಿಲ್ಲ ಅಂದರು ಲೇಟ್ ಆಯ್ತು ನೋಡಿ. ಮನೆ ತೊಳೆಯು ಎಲ್ಲ ಲೇಟ್ ಆಯ್ತು. ಬನ್ನಿ ನೋಡಿ ಸ್ನೇಹಿತರೆ, ಎಲ್ಲ ಕೆಲಸ ಆಯ್ತು ನೋಡಿ. ಇವಾಗ ನೀರು ತುಂಬಿದೆ. ಶ್ರಾವಣಿ ಶ್ರಾವಣ್ ಕುಮಾರ್ದು ಜಳಕ ಮಾಡಿಸಿದೆ, ಚಪಾತಿ ಮಾಡಿದೆ. ಅವ್ರು ಊಟ ಮಾಡಿ ಗಂಗಳ ಹೆಂಗೆ ಇಟ್ಟಿದ್ರು ನೋಡಿ, ಪಲ್ಯ ಗಂಗಳ ಹೆಂಗೆ ಇಟ್ಟಿದ್ರು ನೋಡಿ. ಊಟ ಮಾಡ್ಯಾರ ಅವರು. ಅನ್ನನೂ ಮಾಡೀನಿ ರೀ, ಸಾಂಬಾರು ಮಾಡಿ ಅನ್ನ ಉಂಡ್ರು ನೋಡಿ. ಅವ್ರು ಚಪಾತಿ ಉಂಡ್ರು, ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ಟೆ. ಊಟ ಮಾಡಿದ್ರಿ ನೋಡಿ ಸ್ನೇಹಿತರೆ. ಚಪಾತಿ, ಅಲಸಂದಿ ಕಾಳು ಪಲ್ಯ, ಅಲಸಂದಿ ಕಾಳು ಪಲ್ಯ, ಸಾಂಬಾರು. ಸಾಂಬಾರು ಅನ್ನ ಮಾತ್ರ ಮೆತ್ತೆ ಬಡ್ದು ತೆಗ್ದೇ ಇಲ್ಲ ರೀ, ಅವ್ರು ಉಂಡೇ ಇಲ್ಲ. ಪಲ್ಯ ಇದು ಉಂಡ್ರೆ ಮಧ್ಯಾಹ್ನ ಉಣ್ತೀನಿ ಮಮ್ಮಿ ಅಂತ ಯಾರು ಯಾವಾಗಾರ ಉಂಡ್ರಿ. ನಾನು ಅವ್ರು ಇಬ್ಬರು ಸಾಲಿ ನೋಡಿ, ಯಾರೋ ತೀರ್ಕೊಂಡಾರಂತ. ನನಗೂ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ರೀ. ಗೊತ್ತಿತ್ತಂದ್ರೆ ಗೊತ್ತಿತ್ತಂದ್ರೆ ಯಾರೋ ನಮ್ಮ ಅಷ್ಟು ಯಾರು ಅಂದ್ರೆ ಸ್ನೇಹಿತರೆ ಗೊತ್ತಿಲ್ಲ, ಅದನ್ನು ತಿಳ್ಕೊಂಡು ನಿಮ್ಗೂ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ನೋಡಿ ಎಲ್ಲ ಕ್ಲೀನ್ ಮಾಡೀನಿ. ಸದ್ಯ ಜಳಕ ಮಾಡ್ತೀನಿ ರೀ. ಜಳಕ ಮಾಡಿ ಮತ್ತು ದೇವ್ರ ಪೂಜೆ ಮಾಡಿ ಬಟ್ಟೆ ಬಾಂಡೆ ಮಾಡಬೇಕಲ್ಲ ಸ್ನೇಹಿತರೆ. ಬನ್ನಿ, ಲೇಟ್ ಆಗೈತಿ, ಹತ್ತುವರೆ ಆಯ್ತು ಟೈಮ್. ಶ್ರಾವಣಿ ಸ್ಕೂಲ್ ಅಂದರು ಹತ್ತುವರೆ ಆಯ್ತು, ಅಡುಗೆ ಮುಗೀತ್ರಿ. ಬನ್ನಿ ಸ್ನೇಹಿತರೆ, ಜಳಕ ಆಯ್ತು. ಇವಾಗ ಪೂಜೆ ಮಾಡ್ಬೇಕ್ರಿ, ಬಟ್ಟೆ ಬಾಂಡೆ ಮಾಡಬೇಕು. ಮುಂಜಾನೆ ಉಟ್ಟು ಮುಸ್ರೆ ಹಂಗೆ ಇಟ್ಟೀನಿ ಯಾಕೆ ಶುಕ್ರವಾರ ಇವತ್ತು ಮನೆ ತೊಳ್ಕೊಳೋದು ಇದೇ ಕೆಲಸ ಆಗೈತ್ರಿ ಸ್ನೇಹಿತರೆ. ಹಿಂಗಾಗಿ ಪೂಜೆ ಮಾಡ್ಬೇಕು. ಶುಕ್ರವಾರ ಹನ್ನೊಂದು ಗಂಟೆ ಆಗೈತೆ. ಬನ್ನಿ, ಒಂದು ಪುಟ್ಟಿ ಅದಾವ್ರಿ ಬಾಂಡೆ, ಉಟ್ಟು ಬಾಂಡೆ ತಿಕ್ಕಿ ಉಟ್ಟು ಬಟ್ಟೆ ಒಗಿರಾಗ ಒಂದು ಗಂಟೆ ಆಗತ್ತೆ ರೀ. ಒಂದು ಗಂಟೆ ಆಯ್ತಾ ಲೈವ್ ಬರಬೇಕು. ಲೈವ್ ಮುಗಿಸಿ ಈ ಮೂರು ಬ್ಲೌಸ್ ಕಟ್ಟಿಂಗು ಟಿಚಿಂಗ್ ಮಾಡ್ಬೇಕತ್ತೀನಿ. ಕಾಲಿಲೆ ಹೊಲಿಬೇಕು ನೋಡಿ, ಕರೆಂಟಿ ಮಿಷನ್ ಕೆಟ್ಟೈತೆ. ಏನು ಶ್ರಾವಣಿ? ಶ್ರಾವಣಿ ಒಂದು ಹುಡ್ರು ಸಾಲಿ ನೋಡ್ರಿ, ಹುಡ್ರು ಸಾಲ ಸಾಕು ಸಾಕು ಅನ್ನಂಗೆ ಆತು ಸ್ನೇಹಿತರೆ. ಮಕ್ಳು ಸಾಲಿಗೆ ಹೋದ್ರಂದ್ರೆ ಒಂದು ಸ್ವಲ್ಪ ಮೇ ಸಮಾಧಾನ ಆಗುತ್ತಾ. ಇವಾಗ ಸಾಲಿ ಇಲ್ರಿ ನೋಡ್ರಿ, ಅವ್ರದ್ದೇ ಆಗುತ್ತಾ. ಮತ್ತು ಬ್ಲೌಸ್ ಎಲ್ಲ ಅಡುಗೆ ಮಾಡ್ಕೊಂದಿನಿ ರೀ. ಸಂಜೆಗೆ ಅಡುಗೆ ಇರ್ತೈತೆ. ಮೂರು ಬ್ಲೌಸ್ ಕಟ್ಟಿಂಗು ಟಿಚಿಂಗ್ ಮಾಡ್ಬೇಕಂತೀನಿ. ಏನಾಗುತ್ತೆ ನೋಡ್ತೀನಿ ಸ್ನೇಹಿತರೆ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ. ಏಟ್ ಕೆಲಸ ಆಗುತ್ತೆ ಅಷ್ಟು ಮಾಡ್ತೀನಿ. ದೇವ್ರ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ಬರ್ರಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ದೇವ್ರ ಪೂಜೆನೂ ಆಯ್ತು, ನಂದು ಕೂಡ ಊಟ ಮಾಡ್ತೀನಿ ರೀ. ಈಗ ಹನ್ನೊಂದು ಮ್ಯಾಗ ಆಗೈತೆ ರೀ. ಉಂಡು ಓಸು ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಇದೇ ಶ್ರಾವಣಿ ಗಂಗಾಳದಾಗ ಉಂಟು ನೋಡಿ, ಅವ್ರಿಟ್ರ ಗಂಗಾಳ ಇದ್ರಾಗ ಉಣ್ತೀನಿ. ಬನ್ನಿ ಸ್ನೇಹಿತರೆ, ಎಲ್ಲರೂ ಊಟ ಮಾಡೋಣ ಬರ್ರಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೂ ಊಟ ಮಾಡೋಣ ಬನ್ನಿ ಸ್ನೇಹಿತರೆ. ಊಟ ಮಾಡಿ ಮತ್ತೆ ಸಿಗ್ತೀವಿ ನೋಡಿ ನಿಮಗೆ. ಪಲ್ಯ ಹಾಕ್ಕೊಂದಿನಿ ರೀ, ಚಪಾತಿ ಹಾಕ್ಕೊತೀನಿ, ಹಾಕ್ಕೊಂಡು ಉಣ್ತೀನಿ ರೀ. ಹೊಸು ಆಗೈತೆ, ಉಣ್ಕೇರಿ ಬಟ್ಟೆ ಬಾಂಡೆ ಮಾಡಿ ಮತ್ತೆ ಸಿಗ್ತೀವಿ ನೋಡಿ ನಿಮಗೆ. ಮತ್ತೆ ಯಾವ ಇವು ತೆಗಿಯವ ನೋಡಿ.
ಮಮ್ಮಿ
ಬನ್ನಿ ಸ್ನೇಹಿತರೆ, ನೀವು ಉಣ್ಣು, ಊಟ ಮಾಡು, ಹಾಕೊಂಡು ಉಣ್ಣು.
ತೆಗಿಲ್ಲ.
ನೋಡಿ ಸ್ನೇಹಿತರೆ, ಉಣ್ತೀನಂತೆ ಗಂಗಾ ತೊಗೊಂಡು ನಾನು ಈಗ ಉಣ್ಣೋಗಂದ್ರೆ ಶ್ರಾವಣಿ ಕೂಡ ಅಂಗಡಿಗೆ ಹೋಗ್ತಾನಂತ ನೋಡಿ. ಅಲ್ಲಿ ಅಂಗಡಿಗೆ ಏನೋ ಬೇಡ್ತೀನು ತಿನ್ನಕ್ಕೆ? ಹಾಂ, ತಿನ್ನಕ್ಕೆ ಏನಾರ ಬೇಡ್ತೀರ ಅಂಗಡಿಗೆ ಹೋಗಿ?
ಇಲ್ಲ. ಇಲ್ಲ.
ಹಾಂ, ಬನ್ನಿ ಸ್ನೇಹಿತರೆ, ಬ್ಲೌಸ್ ಸ್ಟಿಚ್ ಮಾಡ್ಬೇಕು ಕುಂತೀನಿ. ಇದನ್ನು ಸ್ಟಿಚ್ ಮಾಡಬೇಕು. ಇಲ್ಲಿ ನೋಡಿ, ಕಟ್ ಮಾಡಿ ಕಟ್ ಮಾಡಿದ್ದು ಅದಾವ್ರಿ. ಇದು ಮೂರು ಬ್ಲೌಸ್ ಸ್ಟಿಚ್ ಮಾಡಿ ನಾಲ್ಕು ಬ್ಲೌಸ್ ಅದಾವ್ರಿ ಕಟ್ ಮಾಡಿದ್ದು. ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು ಸ್ಟಿಚ್ ಮಾಡಿ ಮತ್ತು ಕಟಿಂಗ್ ಮಾಡ್ಬೇಕ್ರಿ. ಬನ್ನಿ ಸ್ನೇಹಿತರೆ, ಟೈಮು ಒಂದು ಗಂಟೆ ಹಾಕಿ ಬಂದೈತೆ. ನಾ ಬಟ್ಟೆ ಬಾಂಡೆ ಮಾಡಲಿ ನೋಡಿ, ಲೇಟ್ ಆಯಿತು. ಬಟ್ಟೆ ಒಂದು ಗಂಟೆನ ಆಗಿಲ್ಲ ರೀ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಹಾಕಿ ಬಂದಿರ್ಬೇಕು ರೀ. ಹೌದು, ಬಾಗಿಲು ಚುಚ್ಚುವ ಬಾಗಿಲು ಚುಚ್ಚಿ ಹೋದ ದಾರ ತೊಂಬರ ಅರ್ಬಿ ತೊಗೊಂಡೆ ದಾರ. ಒಂದು ಎಷ್ಟು ಕಲರ್ ಇಟ್ರು ಒಂದು ಕಲರ್ ಕಂಬ ಹೋತಾಡಿ ಸ್ನೇಹಿತರೆ. ಬನ್ನಿ, ಬ್ಲೌಸ್ ಸ್ಟಿಚ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ ಬ್ಲೌಸ್ ಸ್ಟಿಚ್ ಮಾಡಾಗ. ನೋಡಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡ್ಬೇಕು ಅನ್ನೋರಾಗ ಬಟ್ಟೆ ಬಂದರು. ಬಟ್ಟೆ ಬಂದರೆ ನೈಟಿ ನೋಡಿದರು. ನೈಟಿ ಅವ್ರಿಗೆ ನಮ್ಗೆ ರೇಟ್ ಬಗೆಹರಿಲಿಲ್ಲ, ಬಿಟ್ಟು ಹೋದ್ರು ನೋಡಿ ಸ್ನೇಹಿತರೆ. ಓಡ್ನಿ ಅಷ್ಟೇ ಕೊಟ್ಟಾರಿ, ಓಡ್ನಿ ಅಷ್ಟೇ ತೊಗೊಂಡು ನೂರು ರೂಪಾಯಿ ಕೊಟ್ಟು ಓಡ್ನಿ. ನೈಟಿಗಳು ಒಯ್ಲಿಲ್ಲ ರೀ. ಸಿಕ್ಕಾಪಟ್ಟೆ ಕಮ್ಮಿ ಕೇಳಿಬಿಡ್ತಾರೆ ಹಳ್ಳಿ ಒಳಗೆ. ಏನು ಮಾಡ್ಬೇಕು ನೋಡಿ ಸ್ನೇಹಿತರೆ, ಗ ವಜ್ಜಿದೆ ರೀ ಹಿಂಗಾಗಿ. ಬನ್ನಿ ಸ್ನೇಹಿತರೆ, ನೈಟಿ ಏನು ಮಾರಲಿಲ್ಲ ಇವತ್ತು. ಒಂದು ಓಡ್ನಿ ಹೋಗೈತೆ, ಒಂದು ನೂರ ನಲ್ವತ್ತು ರೂಪಾಯಿ ವ್ಯಾಪಾರ ಆಗೈತೆ ನೋಡಿ, ನೂರ ನಲ್ವತ್ತು ಏಟ ಅಲ್ರಿ, ಅದಟ ಅಲ್ಲಿ ಯಾವ್ದಟ ಅಲ್ಲಿ. ಮತ್ತೆ ಏನು ಮಾಡ್ಬೇಕು ಸ್ನೇಹಿತರೆ? ಬನ್ನಿ, ನಮ್ಮ ಟಿಚಿಂಗ್ದಾಗ ಲಾಭ ಐತೆ ನೋಡಿ. ಏನೇ ಅನ್ನಿ ಟಿಚಿಂಗ್ದಾಗ ಲಾಭ ರೀ. ಬಟ್ಟೆಗೇನು ಅಷ್ಟೊಂದು ಲಾಭ, ಗಂಟು ಕುಡ್ಸೋರಾಗನೇ ಮಳ್ಳತ್ತತ್ತ. ಬಟ್ಟೆ ಮಾರೋರಿಗೆ ಗೊತ್ತಿರುತ್ತೆ ಈ ಸಮಸ್ಯೆ ಹೆಂಗೆ ಅನ್ನೋದು. ಬನ್ನಿ ಬ್ಲೌಸ್ ಸ್ಟಿಚ್ ಮಾಡೋಣ. ನೋಡಿ ಸ್ನೇಹಿತರೆ, ಒಂದು ಬ್ಲೌಸ್ ಮುಗೀತು, ಎರಡನೇ ಬ್ಲೌಸ್ ಹೊಲ್ಯಾಕತ್ತೀನಿ ನೋಡಿ. ಇಲ್ಲಿ ಈ ಥರ ರೋಣ್ಗಳಿಟ್ಟು ಕಸಿ ಹಚ್ಚಿ ನೋಡಿ, ಕಸಿ ಹಚ್ಚು ಅಂತ ಹೇಳಿದ್ರಿ ಅವ್ರು. ಈ ಥರ ಕಸಿ ಹಚ್ಚಿನಿ. ಗೋಟ್ ಕಟ್ ನೋಡಿ ಇಲ್ಲಿ. ಇದು ಮುಗೀತ್ರಿ. ಟೈಮು ನಾಲ್ಕು ಗಂಟೆ ಆಗೈತೆ. ಇದು ಮುಗಿಯಾಕೆ ಬಂದೈತೆ. ಸ್ವಲ್ಪ ಸ್ಟಿಚ್ ಮಾಡ್ದೈತಿ. ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇದೊಂದಿಷ್ಟು ಸ್ಟಿಚ್ ಮುಗಿಸಿ ಶ್ರವಣ್ ಕುಮಾರ್ ಹೊರಗೆ ಆಡಕ್ಕೆ ಹೋಗ್ಯಾರಿ. ಇದು ಮುಗೀತು. ಮುಗಿಸಿದಂದ್ರೆ ಮತ್ತು ಇನ್ನೊಂದು ಐತ್ರಿ ಕಟ್ ಮಾಡಿದ್ದು, ಅದೊಂದು ಮೆಹಂದಿ ಕಲರ್ ಒಂದು ಹೊಲ್ದೀನಿ ರೀ. ಒಟ್ಟು ಇನ್ನೊಂದು ಹೊಲ್ದ್ನಂದ್ರೆ ನಾಲ್ಕು ಜಂಪರ್ ಆತು ನೋಡಿ. ಮೆಹಂದಿ ಕಲರ್ ಮೊನ್ನೆ ನಾಲ್ಕು ಕಟ್ ಮಾಡಿದ್ದೆ, ನಾಲ್ಕು ಹೊಲ್ದಾಗತ್ತೆ. ಅದೊಂದು ಹೊಲಿಬೇಕು. ನಾ ಮೂರು ಹೊಲ್ದು, ಈಗ ಇಟ್ಟು ಹೊಲ್ದೆ ಮೂರು ಹೊಲ್ದಂಗೆ ಆತು. ವಿಡಿಯೋನೇ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ವಿಡಿಯೋ ಹೆಂಗೆ ಬರ್ತವೆ ಹೆಂಗಿಲ್ಲ ಅಂತ ಗೊತ್ತಿಲ್ಲ, ಬಂದಂಗೆ ನೋಡಿ ಸ್ನೇಹಿತರೆ. ಆದಷ್ಟು ಮಾಡಿರ್ತೀನಿ ವಿಡಿಯೋನು. ಬನ್ನಿ ಸ್ನೇಹಿತರೆ, ಇಟ್ಟು ಹೊಲದು ಮತ್ತೆ ಸಿಗ್ತೀನಿ ನಿಮ್ಗೆ. ಯಾರು ಚಿನ್ನಿಕ್ಕಿ?
ಪಾಪು.
ಎಲ್ಲಿ ಹೋದ
ಪಾಪು ಅಲ್ಲ, ನಮ್ಮ ಕೊಟ್ಟ.
ಚಿನ್ಯಾ?
ಆ ಪಾಪು.
ಯಾರಕ್ಕಿ? ಖುಷ್ ನೋಡಿ ಶ್ರವಣ್ ಕುಮಾರ್ ಎಷ್ಟು ಖುಷಿ. ಏಮೋ ಚಿನ್ನಮ್ಮ
ನೋಡಲಿ.
ಚಿನ್ನಮ್ಮ ಚಿನ್ನಮ್ಮ ಚಿನ್ನಮ್ಮ, ಬಾ ಬಾ. ಶ್ರವಣ್ ಕುಮಾರ ಆಡ್ಸಕ್ಕಿನ ಆಡ್ಸಕ್ಕಿನ ಶ್ರವಣ.
ಬರಲ್ಲ ಅಕ್ಕಿ. ಹಾಗೆ ಬರಲ್ಲ ಅಕ್ಕಿ.
ಅರ ಉಣ್ಣಂಗಿ ಟಪ್ಪಿಗೆ ಹಾಕೇ ಬಿಟ್ಟಾನ ನೋಡು. ಕೇಟ್ ಸಣ್ಣಕ ಉಣ್ಣಂಗಿ ಟಪ್ಪಿ ಹಾಕೋದ, ನೀ ಹಾಕೊಂಡಿಲ್ಲ ಶ್ರವಣ. ನೀ ಪ್ಯಾಂಟ್.
ನಿನ್ಕಿಂತ ಸಣ್ಣ ಅಕ್ಕಿ ನೋಡಲಿ.
ಹಾಯ್ ಮಾ, ಅವ್ ಕಳ್ಳಿ ಅಂತ ಆಡ್ಸಪ್ಪ.
ಅಕ್ಕಲಿ.
ಕೊಟ್ಟು ಬಾ ಹೋಗದಿ ಚಿನ್ನಿ, ಯಾರ ಅವನ್ಕೆ ಕೊಟ್ಟು ಬಾ. ನೋಡಿ ಸ್ನೇಹಿತರೆ, ಗೋಟ್ ಕಟ್ಕೊಂಡು ನೋಡಿ ಸೈಡ್ ಜೋಡಿಸ್ಬೇಕೀಗ. ನೋಡಿ ಗೋಟ್ ಎಷ್ಟು ಚಂದ ಬಂದೈತೆ ನೋಡಿ. ಇದು ಕಾಟನ್ ಜಂಪರ್ ಅಲ್ರಿ, ಮಸ್ತ್ ಬಂದೈತೆ ನೋಡಿ ಗೋಟು. ನೋಡಿ ನೋಡಿ ಗೋಟ್ ಈ ಥರ ಬಂದೈತೆ. ಇದೊಂದು ಸೈಡ್ ಜೋಡಿಸ್ಬೇಕು. ಬನ್ನಿ ಇವಾಗ ಕಾಟನ್ ಜಂಪರ ಮುಗಿಯಾಕೆ ಬಂತು ನೋಡಿ, ಚಂದ ಐತೆ ನೋಡಿ ಕಾಟನ. ಸೈಡ್ ಜೋಡಿಸ್ತೀನಿ ರೀ. ಇವತ್ತೇನು ಅನ್ಕೊಂಡು ಅದೆಲ್ಲ ಕೆಲಸ ಆಗ್ಬೇಕು ನೋಡಿ ಇವತ್ತು. ಬನ್ನಿ ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ಮೂರು ಬ್ಲೌಸ್ ಹೊಲಿಬೇಕು, ಮೂರು ಬ್ಲೌಸ್ ಕಟ್ಟಿಂಗು ಟಿಚಿಂಗ್ ಅಂದೀನಿ. ಈಗ ಒಂದು ಬ್ಲೌಸ್ ನಡ್ದೈತ್ರಿ, ಇನ್ನೊಂದು ಎರಡು ಬ್ಲೌಸ್ ಹೊಲಿಬೇಕು. ಬನ್ನಿ ಇವಾಗ ಟೈಮಿಂಗ್ ಹೆಂಗೆ ಟೈಮ್ ಸೆಟ್ ಮಾಡಬೇಕು ಹೆಂಗಿಲ್ಲ ಎಲ್ಲ ಅನ್ಕೊಂಡಂಗೆ ಆಗ್ಬೇಕಂದ್ರೆ ನಾವು ಕೆಲಸ ಮಾಡಬೇಕು ನೋಡಿ, ವಿಡಿಯೋ ಮಾಡ್ಕೊಂಡು ಕೂತ್ರೆ ಆಗಲ್ಲ. ಬನ್ನಿ ಸ್ನೇಹಿತರೆ, ಶ್ರವಣ್ ಕುಮಾರ್ ಇಟ್ಟು ಹೊಡಿಯೋಕ್ಕಾಗ ನೋಡಿ. ನೋಡಿ ಸ್ನೇಹಿತರೆ, ಇವು ಮೂರು ಬ್ಲೌಸ್ ಕಂಪ್ಲೀಟ್ ಮಾಡಿದಾಗನೇ ಒತ್ತ ಮುಳುಗಕ್ಕೆ ಕುಂದೈತೆ ನೋಡಿ. ಇವಾಗ ಅಷ್ಟು ಹಂಗೆ ಮನೆ ಕಸ ಗುಡಿಸಿ, ಅಂಗಳ ಕಸ ಗುಡಿಸಿ, ಬಟ್ಟೆ ಬಾಂಡೆ ಅದಾವ್ರಿ, ಅಡಿಗೆ ಮಾತ್ರ ಐತೆ. ಇವು ಮೂರು ಕಂಪ್ಲೀಟ್ ಆದ್ರೆ ಇವಾಗ ಸಂಜೆ ಕಡೆ ಹೊಲಿಬೇಕಂತ ಮಾಡೀನಿ ಇದನ್ನ ಇಟ್ಟಿನಿಲ್ಲೇ. ಇವು ಕಸಿ ಒಳಸ್ಕೊಳಕ ದಾರ ತೋರಿಸ್ತಾ ಇದೆ ನೋಡಿ. ಇದು ಏನು ಕಸಿ ಇಲ್ರಿ, ಇದು ಇದು ಎರಡು ಒಬ್ರದ್ದು ರೀ, ಇವೆರಡು ಒಬ್ರದ್ದು. ಇದು ಕಲರ್ ದಾರ ಸಿಗವಲ್ದಾಗೈತೆ, ಬರೀ ಸಿಕ್ಕ್ರೆ ಹೊಲಿತೀನಿ ಇವತ್ತು, ಸಿಗ್ಲಿಕ್ಕಂದ್ರೆ ದಾರ ತಂದು ಹೊಲಿಬೇಕು ನೋಡಿ ಸ್ನೇಹಿತರೆ. ಮನೆಯೆಲ್ಲ ನೋಡಿ ನೈಟಿ ಕಿತ್ತಾಡಿದ ಬಟ್ಟೆ ನೋಡಿ, ಮನೆಯೆಲ್ಲ ಹುಡ್ರು ಹೆಂಗೆ ಮಾಡಿ ಚೋಡ ಚಲಿ ಮನೆ ಎಲ್ಲ ಪ್ಯಾಂಟು. ಶ್ರವಣ್ ಕುಮಾರ್ ನಾ ಟೀಚಿಂಗ್ ಮಾಡಕ್ಕೆ ಕುಂತ್ನೆ, ಮನೆ ಈ ಥರ ಮಾಡ್ತಾರೆ ನೋಡಿ ಮಕ್ಕಳು. ಇವಾಗ ಸಾಲಿಲ್ಲಲ್ಲ, ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀವಿ ನೋಡಿ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಬಟ್ಟೆ ಒಗೆದೆ ಸಂಜೆನೇ ಆಯ್ತು ನೋಡಿ. ಬಟ್ಟೆ ಒಗೆದೆ ಎಷ್ಟಕ್ಕೊಂದು ಬಾಂಡೆ ಭಾಳ ಇದ್ದು ರೀ, ಮುಂಜಾನೆ ಅಷ್ಟು ಬಾಂಡೆ ಹಂಗೆ ಇದ್ದು ಬಟ್ಟೆ ಒಗೆದು ಹಾಕಿ ನೋಡಿ ಸ್ನೇಹಿತರೆ. ಬನ್ನಿ ಮನೆ ಕಸ ಗುಡಿಸ್ಬೇಕ್ರಿ, ಅಷ್ಟು ಮನೆ ಕಸ ಗುಡಿಸಿ, ಅಂಗಳ ಕಸ ಗುಡಿಸಿ, ತಲೆ ಇಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮುಂಜಾನೆ ತಲೆ ಇಕ್ಕೊಂಡಿಲ್ರಿ ಹಟ್ಟಿ ಹೊಲಿ ಸಲ ನಾನು ನೋಡಿ. ಇವಿಷ್ಟು ಬಾ ಪುಟ್ಟಿ ತುಂಬ್ತ್ರಿ ಬಾಂಡೆದು. ಮತ್ತು ತಳಗಿಷ್ಟು ನೋಡಿ ಕಾಳು ಕುಸಿದ್ದು ಎಲ್ಲ ಚಪಾತಿ ಮಾಡಿದ್ದು ಉಷ್ಟು ತಿಕ್ಕಿ ಸ್ನೇಹಿತರೆ. ಇನ್ನೇನು ಸಾರು ಮಾಡಿದ್ದು ಒಂದು ಗುಂಡಿಗೆ ಒಂದು ಐತೆ ನೋಡಿ. ಉಷ್ಟು ಖಾಲಿ ಮಾಡ್ಕೊಂಡು ಉಷ್ಟು ಬಾಂಡೆ ತಿಕ್ಕಿದೆ. ಇನ್ನು ಮನೆ ಕಸ ಗುಡಿಸ್ಬೇಕು ನೋಡಿ. ಮನೆ ಅಂದ್ರೆ ತಿಪ್ಪೆ ಆಗೈತೆ ನೋಡಿ ಸ್ನೇಹಿತರೆ. ಇದು ಇಟ್ಟು ಮನೆ ಎಲ್ಲ ಕಸ ಗುಡಿಸಿ, ಕ ಮನೆಯೆಲ್ಲ ಕಸ ಗುಡಿಸ್ಕೇರಿ ಮತ್ತು ಸಿಗ್ತೀನಿ ರೀ. ಅಂಗಳ ಕಸ ಗುಡಿಸಿ ಎಲ್ಲ ಮಾಡಿ ಸಿಗ್ತೀನಿ. ಟೈಮ್ ಐದುವರೆ ಆಗೈತಿ, ಮಾಡಾಗೈತಲ್ರಿ. ಹಿಂಗಾಗಿ ಮುನ್ನೆ ಹೊತ್ತು ಮುನಿದಾಗ ಕಾಣ್ತೀರಿ. ಇವಾಗ ಐದುವರೆ ಟೈಮ್, ನಾಲ್ಕೂವರೆ ಬಿಟ್ಟೀನಿ ರೀ. ಒಂದು ತಾಸ್ನ್ಯಾಗ ಬಾಂಡೆ ಆದ ನೋಡಿ ಸ್ನೇಹಿತರೆ. ಇವೆರಡು ಬ್ಲೌಸ್ನು ಸ್ಟಿಚ್ ಅದು ಮೂರು ಬ್ಲೌಸ್ ರೀ, ಎರಡಲ್ಲ ಮೂರು ಬ್ಲೌಸು ನೋಡಿ. ಇನ್ನೂ ಒಂದು ಹೊಲಿಬೇಕು ರೀ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಅಷ್ಟು ಮನೆ ಕಸ ಗುಡಿಸಿ ಎಲ್ಲ ಬಟ್ಟೆ ಹೋಗಿ ತೋರ್ಸೀನಿ ರೀ. ಬಟ್ಟೆ ತಿಕ್ಕಿದ್ದು ಹುಟ್ಟು ಮನೆ ಎಲ್ಲ ಕ್ಲೀನ್ ಆಗೈತೆ ನೋಡಿ ಸ್ನೇಹಿತರೆ. ಎಲ್ಲ ಕ್ಲೀನ್ ಮಾಡೀನಿ ಮನೀನು. ಮತ್ತು ಬಟ್ಟೆ ಬಂದ್ರಿ, ಬಟ್ಟೆ ಗಿರಿಯಕ್ಕೆ ಬಂದರು ನೋಡಿ. ಬಟ್ಟೆ ಗಿತ್ತಾಡಿನ ಅಷ್ಟು ಹಾಕಿಡ್ಬೇಕು ರೀ ಇವಾಗ ಬಟ್ಟೆ. ಬನ್ನಿ ಸ್ನೇಹಿತರೆ, ಹೊತ್ತು ಮುನಿಗೈತಿ ಇವಾಗ, ಹೊತ್ತು ಕತ್ಲು ಫುಲ್ ಆಗೈತೆ ನೋಡಿ. ನಮ್ಮ ಅಕ್ಕನ ಊರು ಇಲ್ಲಿ ಬಂದು ಅಲ್ಲಿ ಹೋದೆ, ಒಂದು ಸ್ವಲ್ಪ ಅಲ್ಲಿ ನಿಂತೆ ಲೇಟ್ ಆಯಿತು, ಕತ್ಲಾಗೈತೆ ನೋಡಿ ಸ್ನೇಹಿತರೆ ಇವಾಗ. ಬನ್ನಿ, ಇವಾಗ ಏನೈತಿ, ನಾನು ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರಿಗೆ ಹೋಗಿ ಬರ್ತೀನಿ ರೀ. ಶುಕ್ರವಾರ ಎಲ್ಲ ದೀಪ ಆರೈತೆ ನೋಡಿ ಇವತ್ತು, ದೀಪ ಹಚ್ಬೇಕು. ಅಕ್ಕ ಬಂದು ನೋಡಿ ಊರ್ಲಿಂತ ಖುಷಿ ಆಯ್ತು ನನಗೆ ಒಂಥರ. ಬಿದ್ದಿದ್ಲಲ್ಲ ಹಿಂಗಾಗಿ ಊರಿಗೆ ಹೋಗಿದ್ರಿ, ಬಿದ್ದಿದ್ಲಲ್ಲ ಊರಿಗೆ ಇಲ್ಲ ನೋಡಿ. ಕತ್ಲಾತು, ಆರೂವರೆಗೆ ಹೊತ್ತು ಮುಗುತ್ತೆ ನೋಡಿ ಇವಾಗ. ಆ ಶ್ರಾವಣಿ, ನಾವು ಹೋಗಿ ಬರ್ತೀನಿ ಬೀರಪ್ಪ, ಮತ್ತೆ ನೀವು ಹೋಗ್ಬೇಡ ಬಿಡು. ಆರೂವರೆಗೆ ಹೊತ್ತು ಮುಗಿತ್ತು ಸ್ನೇಹಿತರೆ, ಆರೂವರೆ ಹೊತ್ತು ಮುಗುತ್ತೆ ರೀ. ಇವಾಗ ರಾತ್ರಿ ಭಾಳ ಆಗ್ಲಿಕ್ಕೆ ಕಮ್ಮಿ ನೋಡಿ ಸ್ನೇಹಿತರೆ. ನಾ ಆರೂವರೆ ಆಗೈತೆ, ಕತ್ಲಾಗೈತೆ ತಿರುಗಿ. ಒಮ್ಮೊಮ್ಮೆ ಏಳು ಗಂಟೆ ಆದರೂ ಬೆಳಕಿರ್ತದೆ ಒಮ್ಮೊಮ್ಮೆ. ಅವಾಗ ಹಗಲಿ ಭಾಳ ರಾತ್ರಿ ಕಮ್ಮ. ಇವಾಗ ಕೆಲ್ಸಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗೋರು ಭಾರಿ ನೋಡಿ ಸ್ನೇಹಿತರೆ. ಜಲ್ದಿ ಹೊತ್ತು ಮುನಿ ಬಿಡ್ತಾ ಜಲ್ದಿ ಬಿಡ್ ಬರ್ತಾರೆ ಮನೆಗೆ. ಮನ್ಯಾಗ ಏನಿದು ಮನ್ಯಾಗ ದಗದ ಮಾಡೋರಿಗೆ ಉಪಯೋಗ ಇಲ್ಲ ನೋಡಿ. ನೀವು ಮೂರೇ ಬ್ಲೌಸ್ ಸ್ಟಿಚ್ ಮಾಡೋದು ನೋಡಿ. ನಾನು ಮೂರು ಬ್ಲೌಸ್ ಸ್ಟಿಚ್ ಮಾಡೀನಿ, ಮೂರು ಬ್ಲೌಸ್ ಕಟ್ಟಿಂಗ್ ಏನು ಆಗಲಿಲ್ಲ ರೀ ಮಾಡೋದು. ಮೊನ್ನೆ ಕಟ್ ಮಾಡಿದ್ದು ಬ್ಲೌಸ್ ಸ್ಟಿಚ್ ಮಾಡೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರಿಗೆ ಬಂದು. ಏನು ಶ್ರವಣಕ್ಕ
ದಾರ ತೊಂಬ.
ಈಗ ಹೋಗುತ್ತೆ. ಇದೊಂದು ದಾರ ಹೌದು ಸ್ನೇಹಿತರೆ, ಇದೊಂದು ಹೊಲಿಬೇಕಂದ್ಯಾ, ದಾರ ಇಲ್ರಿ, ಕಟ್ ಕಳ್ಸ್ಲಿಕ್ಕೆ ನೋಡೋಣ ತರ್ತಾಳೆ ಮಾಡ್ತಾಳೆ. ಬನ್ನಿ
ಏನೇ ಬೆಳ್ಕೊ.
ನೀ ಬೆಳ್ಕೊ, ಸಾಲಿ ಕಲಿ ಆಮೇಲೆ ಚಾ ಮಾಡಿದೆಪ್ಪ ಅದರ ಹಚ್ಚುವಲ್ಲಿ. ಈ ಕಡೆ ಬಾ, ಈ ಕಡೆ ಐತೆ ಅದರ ಬರ್ರಿ.
ಹಾಕಿ ನೀ ಅತಿ ಸಣ್ಣ ಮುಂದ ಅತಿ ಸಣ್ಣಕಿ ದಾರ್ಯಾಗ ಭೆಟ್ಟಿಯಾಗ ಅತಿ ಅತಿ ಸಣ್ಣಕಿ ಅತ್ತ ಅತಿ ಸಣ್ಣಕಿ ಬಾಳ.
ಜೋರ ಅದು
ಅಲ್ಲಿ ನಮ್ಮ ಮನಿ ರೀ, ಅಚ್ಚಿ ಕಡೆ ತಮ್ಮ ಮನಿ, ಅಚ್ಚಿ ಕಡೆ ಐತಿ ಮನಿ.
ಹ್ಞೂ
ಹಿಂಗ್ ಇದು ಸ್ಟೇಟ್ ಅಲ್ಲಿ ನಿಂತ್ರೆ ಇಲ್ಲಿ ಮಟ್ಟ ಮನಿ. ಇದು ಮನಿ ರೀ, ಇದು ಗಾಂಟಿ ರೀ, ಇದು ಹಾತ ರೀ, ಇದು ಬರೀ ಭಂಡಾರಿ, ಭಂಡಾರ ಇಟ್ಟಾರಿ.
ವಿಡಿಯೋ ಮಾಡಿ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಹಿಂದಕ್ಕೆ ಸರಿ ಬಾ.
ಒಳಗಿನ ದೇವ್ರು ಇಲ್ಲೊಂದು ದೇವ್ರು ಐತಿ ನೋಡ್ರಿ.
ಇಲ್ಲಿ ಬೇಡ, ಯಾಕಡೆ ಮಾಡ್ತೀನಿ?
ಚೆನ್ನಮ್ಮ ಚೆನ್ನಮ್ಮ.
ಫೋಟೋ ಹಾಕ್ಬೇಕು ಮಾಡಿ ಬಾ. ಹ್ಞೂ ನೋಡಿದ್ರಲ್ಲ ಸ್ನೇಹಿತರೆ, ಬೀರಪ್ಪ ಮುತ್ಯಾಗ ಹೋಗಿ ಬಂದ್ವಿ. ಇದೇ ಥರ ಬಂಡ್ರ ಹಚ್ಚುತ್ತೀನಿ ಬೀರಪ್ಪ ಮುತ್ಯಾಗ. ಅಲ್ಲಿ ಮತ್ತು ಬಂಡ್ರ ಅಂದ್ರೆ ಭಾಳ ಇಷ್ಟ ನನಗೆ. ದೇವ್ರ ಬಂಡ್ರ ಅಂದ್ರೆ ದೇವ್ ಇಷ್ಟ ಸ್ನೇಹಿತರೆ. ಮತ್ತು ದಿನ ಓದ್ತಿದ್ದಿಲ್ಲ ರೀ, ಇವತ್ತು ಅಡಿಗೆ ಇತ್ತು, ಅಪ್ಪ ಚಪಾತಿ ಅದಾವ, ಪಲ್ಯ ಐತೆ, ಅನ್ನ ಸಾಂಬಾರು ಐತ್ರಿ. ಸ್ವಲ್ಪ ಸಾರು ಕಾಸಿ ಬಿಡ್ತೀನಿ, ಊಟ ಮಾಡ್ತಾರೆ ಅವರು ಕೂಡ. ಅಡಿಗೆ ಇತ್ತಲ್ರಿ, ಹಿಂಗಾಗಿ ನಾನು ಹೋಗಿ ಬಂದು ನೋಡಿ. ಕೆಲಸ ಕಮ್ಮಿ ಇತ್ತು ರೀ ಇವತ್ತು. ಮೂರು ಬ್ಲೌಸ್ ಸ್ಟಿಚ್ ಮಾಡೀನಿ. ಮತ್ತು ಯಾವ ಬ್ಲೌಸ್ ಸ್ಟಿಚ್ ಮಾಡ್ಬೇಕು, ಶ್ರಾವಣಿ ದಾರ ತರ್ತಾಯ ಮಾಡ್ತಾ ಓಡ್ತೀನಿ ರೀ. ಟೈ ಸುಸ್ತಾಗೈತೆ ಸ್ನೇಹಿತರೆ, ಕೆಲಸ ಭಾಳ ಆಗುತ್ತೆ ನೋಡಿ ಇವತ್ತು. ಕೆಲಸ ಮಾಡ್ಕೊಂಡು ಮಾಡಲೇ ನಾವಿವತ್ತು ಮಾಡೇ ಮಾಡೇ ಮಾಡ್ತೀವಿ ಅಂದ್ರೆ ಮಾ ಆಗತ್ತೆ ರೀ ಕೆಲಸ. ನಮ್ಗೆ ಆಗಲ್ಲ ಮಾಡಲ್ಲ ಅಂತೇಳಿ ಬಿಟ್ಟು ಅಂದ್ರೆ ಏನಾಗಲ್ಲ ನೋಡಿ. ಮೂರು ಕಾಲಿಲೆ ತುಳಿದು ಹೊಲ್ದಿನಲ್ಲ ಸ್ನೇಹಿತರೆ, ಕಾಲು ಬ್ಯಾನೆ ಆಕತ್ ನೋಡಿ. ಇಷ್ಟು ದಿನ ಭಾಳ ಭಾರ ಬಿದ್ದಿಲ್ಲ ರೀ ಕಾಲಿ ಮ್ಯಾಗ, ಬರೀ ಇದು ರೀ ಹಿಂಗೆ ಕರೆಂಟಿಲೆ ಹೊಲಿತಿದ್ದೆ. ಕಾಲು ಸ್ವಲ್ಪ ಬಾತಂಗೆ ನೋಡಿ, ತುಳಿಬೇಕಲ್ರಿ ಹಿಂಗೆ ತುಳಿಸಲ್ಲ ಕಾಲು ಬಾತಂಗೆ ರೀ. ಕರೆಂಟ್ ಮಿಷನ್ ಮಾಡ್ಸ್ಕೊಂಬರ್ಬೇಕು, ಎಲ್ಲ ಗುಡ್ಡಕ್ಕೂ ಎಲ್ಲ ಸವದತ್ತಿಗೆ ಹೋಗಿ ಬಂದ ಮಾಡ್ಸ್ಕೊಂಬರೋದಾಗತ್ತೆ ಸ್ನೇಹಿತರೆ. ಇವಾಗಿನ ಹೋಗೋದಾಗಲ್ಲ. ಶ್ರಾವಣಿ ಶ್ರವಣ್ ಕುಮಾರ್ ಹಚ್ಚಿ ಕಡೆ ದೊಡ್ಡಪ್ಪರ ಮನೆ ನೋಡಿ. ಯಾರು ನೋಡಿ ಮನ್ಯಾಗ ಇವಾಗ ನಾನೇ ಬಂದಿದ್ದವರು ಅಲ್ಲೇ ಅಲ್ಲೇ ಹೋದರು. ಟೈಮ್ ಏಳು ಗಂಟೆ ಆಗಿಲ್ಲ ಬಿಡು, ಅಲ್ಲಿ ಕ ಮುಕ್ಕೊಳೋದು ಅಂತೇಳಿ ಅವ್ರು ಮುಕ್ಕೊಳಲ್ರಿ. ಊಟ ಮಾಡಿಸ್ಬೇಕು ಅವ್ರಿಗೂ ಕೂಡ. ಜಲ್ದಿ ಮುಕ್ಕೊಂಬಿಡ್ತಾರೆ ಅವ್ರು ಹಿಂಗೆ ಕರ್ಕೊಂಬಂದಂದ್ರೆ.
ಅದಕ್ಕಂತ ಸುಮ್ಮ ಕೂತಿ ಸ್ನೇಹಿತರೆ. ಬನ್ನಿ ನೋಡೋಣ ಏನು ಮಾಡ್ಬೇಕು. ಕಜ್ಜಿ ಉಂಡೆ ಮಾಡಿದ್ರೆ ಆಗತ್ತೆ ರೀ, ಬ್ಯಾಸರ ಆಗೈತಿ, ಕಾಲು ಹರಿಯಾಕತ್ತಾವು. ರೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ಟೈಮು ಎಂಟು ಗಂಟೆ ಅಂತೆ. ನಮ್ಮ ಮುಂಜಾನೆ ಉಂಡಿನ್ರಿ, ಹಸು ಆಗೈತೆ. ಅವ್ರನ್ನ ಕರ್ಕೊಂಡು ಊಟ ಮಾಡ್ತೀನಿ. ಊಟ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ ಊಟ ಆಯಿತು. ಊಟ ಮಾಡಿ ಬಂದು ಹಾಸಿಗೆ ಹಾಸಿ ಕುಂತೀನಿ. ಶ್ರವಣ್ ಕುಂತಾರ ನೋಡಿ ಇಲ್ಲೇ. ಫ್ಯಾನ್ ಹಚ್ಚಾಳ ಅಕ್ಕ ಅಂತ ಅಂತಿರ್ಬೇಕ್ರಿ.
ಬಿಡ್ತೀವಿ.
ಸುಮ್ ಫ್ಯಾನ್ ಹಚ್ಚ ಅಂತ ಅಂತಿರ್ಬೇಕ್ರಿ ಸ್ನೇಹಿತರೆ. ಫ್ಯಾನ್ ಅಂದ್ರೆ ಸಿಕ್ಕಾಪಟ್ಟೆ ಸೊಳ್ಳೆ ಕಡಿತಾವ್ರಿ. ಹಿಂಗಾಗಿ ಹಚ್ಚಿ ನೋಡಿ ಸ್ವಲ್ಪ ಸೊಳ್ಳೆ ಒಲೆ ಅಂತ ಹಿಂದ ಬೀರಪ್ಪ ಗುಡಿ ಡೊಳ್ಳು ಬಡ್ಯಾಕ ಬಾರ್ಸಾಕತ್ತಾರಿ. ಎಂಟೂವರೆ ಆಗೈತಿ. ಇವತ್ತು ಜಲ್ದಿ ಮಕ್ಕೊಳಕತ್ತಿ ನೋಡಿ. ಯಾಕಂತ ತಲೆ ನೋವು, ತಲೆ ಹೊಡ್ತಾ ತಲೆ ಹೊಡ್ಯಾಕತ್ತೈತ್ರಿ, ನೋವು ಆಗತ್ತೆ ತಲೆ ನೋವು. ಹಿಂಗಾಗಿ ಜಲ್ದಿ ಮಕ್ಕೋತೀನಿ ರೀ. ಶ್ರಾವಣಿ ಶ್ರಾವಣ್ ಕುಮಾರ್, ಶ್ರಾವಣಿ ಹಾಯ್ ಮಾಡಮ್ಮ. ಮಾತಾಡ್ಸ ಮಾತಾಡ್ಸ.
ಊಟ ಆತ್ ಎಲ್ಲಾರ್ದು?
ಆರಾಮದಿರಿ ಅಂಟಿ ಅನ್ಬೇಕು.
ಆರಾಮದೀವಿ ಅಂತ.
ಶ್ರಾವಣ ಮಾತಾಡಲ್ಲ, ಮಾತಾಡ್ಬಾ.
ಊಟಲಿ ನಾವು ತುಂಬ
ಹಾಂ, ಊಟ ಮಾಡಿರಿ? ಹಾಯ್.
ಹಾಯ್. ತಡಿ ಹಾಯ್. ತಡಿ.
ಚೊಂಬ್ಕೊಳ್ ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ್ ಹಾಯ್ ಹೇಳಿದ್ನಲ್ಲ, ನಾನು ಸುಸ್ತಾಗ್ಬಿಟ್ಟಿದ್ರಿ ಇವತ್ತು ಫುಲ್ಲ ಕೆಲಸ ಭಾಳ ಆಗೈತೆ. ಹಿಂಗಾಗಿ ಬಟ್ಟೆ ಬಾಂಡೆನೆಲ್ಲ ಮಾಡ್ಕೊಂಡು ನೋಡಿ ಇವತ್ತಿನ ಕೆಲಸ ಇವತ್ತೇ ಮುಗಿಸ್ಕೊಂಡೆ. ಬನ್ನಿ ಸ್ನೇಹಿತರೆ, ನಾಳೆ ನೋಡೋಣ್ರಿ. ನಾಳೆ ಮತ್ತೆ ಸ್ಟಿಚಿಂಗ್ ಮಾಡುವುದವು, ಕಟಿಂಗ್ ಮಾಡುವುದವು. ನಾಳೆ ಎಷ್ಟಾಗುತ್ತೆ ಎಷ್ಟಿಲ್ಲ ಅಂತ ಶೇರ್ ಮಾಡ್ತೀನಿ. ನಾವೇನೋ ಅನ್ಕೊಂಡ್ ಕೆಲಸ ಬಿಡಬಾರ್ದು ನೋಡಿ, ನಾ ಮಾಡಲೇ ಮಾಡ್ಬೇಕ್ರಿ ಅದು ಕೆಲಸ. ಇವತ್ತು ನಾವು ಟಿಚಿಂಗ್ ಮಾಡ್ಲೇಬೇಕಂದ್ರಿ ಮಾಡಿದೆ. ಅದು ದಾರಾನ ತೊಗೊಂಬಂದಾಳ ಶ್ರಾವಣಿ. ಇವಾಗ ನೆಶಿನಾಗೆ ದೊಲಿಬೇಕಂತ ಮಾಡಿ ನೋಡೋಣ ಹೆಂಗೆ ಆಗುತ್ತೆ ಸ್ನೇಹಿತರೆ. ನೆಶಿನಾಗ ಎಚ್ಚರ ನೋಡಿ, ಥಂಡಿ ಹೇಳಂಗಾಗಲ್ಲ ಸ್ನೇಹಿತರೆ. ಹಿಂಗಾಗಿ ಬೀರಪ್ಪನ ಗುಡಿ ಡೋಳ ಬರ್ಸಕತ್ತಾರೆ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ bye, thank you so much. ಎಲ್ಲರೂ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲ YouTube family good night, thank you.